ನಮಸ್ಕಾರ, ಗುಡ್ ಮಾರ್ನಿಂಗ್. 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಳ್ಳಿ. ರಾಜ್ಯ, ದೇಶ, ವಿದೇಶ ಇಲ್ಲೆಲ್ಲ ಕಡೆ ಆಗಿರುವಂತಹ ಬೆಳವಣಿಗೆಗಳ ಮಾಹಿತಿಯನ್ನ 30 ನಿಮಿಷ 30 ಸುದ್ದಿಯಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ ಮುಖ್ಯಮಂತ್ರಿ siddaramaiah ವಾಗ್ದಾಳಿಯನ್ನು ಮುಂದುವರಿಸಿದ್ದಾರೆ. ಬಿಜೆಪಿ ಕರ್ನಾಟಕವನ್ನ ಭಿಕ್ಷುಕ ರಾಜ್ಯವನ್ನಾಗಿ ಮಾಡಲು ಹೊರಟಿದೆ ಅಂತ ಟ್ವೀಟ್ ಮಾಡಿ ಸಿದ್ದು ಕಿಡಿಕಾರಿದ್ದಾರೆ. ಬಿಜೆಪಿ ತನ್ನ ನಾಯಕರಿಗೆ ದೇಶ, ಧರ್ಮ, ಸಮಾಜವನ್ನು ಒಡೆಯುವಂತ ತರಬೇತಿಯನ್ನಷ್ಟೇ ನೀಡದೆ ಆಡಳಿತ ಮತ್ತು ಆರ್ಥಿಕ ನಿರ್ವಹಣೆ ಬಗ್ಗೆಯೂ ಕೂಡ ಪಾಠ ಮಾಡಿದ್ದರೆ ಇಂತಹ ಅಜ್ಞಾನದ ಮುತ್ತುಗಳು ಉದುರಿ ಬೀಳ್ತಾ ಇರಲಿಲ್ಲ. ತರಬೇತಿದಾರರ ಕೊರತೆ ಇದ್ದರೆ ನಾನೇ ಬಂದು ಪಾಠ ಮಾಡ್ತೇನೆ ಅಂತ ಸವಾಲನ್ನು ಹಾಕಿದ್ದಾರೆ. ನನ್ನ ಆಡಳಿತದಲ್ಲಿ ರಾಜ್ಯದ ಆರ್ಥಿಕ ಸ್ಥಿತಿ ಉತ್ತಮವಾಗಿರಲಿಲ್ಲ ಎಂಬ ಬಿಜೆಪಿ ಆರೋಪಕ್ಕೆ ಸಿದ್ದು ತಿರುಗೇಟನ್ನು ಕೊಟ್ಟಿದ್ದಾರೆ. ನನ್ನ 5 ವರ್ಷದ ಆರ್ಥಿಕ ಸ್ಥಿತಿ ಬಗ್ಗೆ ಚರ್ಚೆಗೆ ನಾನು ಸಿದ್ಧನಿದ್ದೇನೆ. ಚರ್ಚೆಗೆ ಸಮಯ ಸ್ಥಳ ನಿಗದಿ ಮಾಡಿ ನಾನೇ ಬರ್ತೇನೆ ಅಂತ ಬಿಜೆಪಿ ನಾಯಕರಿಗೆ siddaramaiah ಸವಾಲು ಹಾಕಿದ್ದಾರೆ. ರಾಜರಾಜೇಶ್ವರಿ ನಗರ ಉಪಚುನಾವಣೆಯ ಕದನ ದಿನೇ ದಿನೇ ರಂಗೇರಿದೆ. ಚುನಾವಣೆಯ ಹಿನ್ನೆಲೆಯಲ್ಲಿ ಅಕ್ರಮ ಚಟುವಟಿಕೆಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಈ ಮಧ್ಯೆ ಜ್ಞಾನಭಾರತಿ ಠಾಣಾ ವ್ಯಾಪ್ತಿಯ ಮುತ್ತುರಾಯನಗರದಲ್ಲಿ ಬೈಕ್ನಲ್ಲಿ 7 ಲಕ್ಷ ಹಣ ಪತ್ತೆಯಾಗಿದೆ. ಇಬ್ಬರು ಬೈಕ್ನಲ್ಲಿ 7 ಲಕ್ಷ ಹಣ ಕೊಂಡೊಯ್ಯುವಂತಹ ಸಂದರ್ಭದಲ್ಲಿ ಎಲೆಕ್ಷನ್ ಫ್ಲೈಯಿಂಗ್ ಸ್ಕ್ವಾಡ್ ಹಣವನ್ನ ಜಪ್ತಿ ಮಾಡಿದೆ. ರಮೇಶ್ ಮತ್ತು ಮಾಣಿಕ್ ಚಂದ್ ಎಂಬ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗ್ತಾ ಇದ್ದು, ಜ್ಯುವೆಲರಿ ಶಾಪ್ಗೆ ಸೇರಿದ ಹಣ ಎಂದು ಇಬ್ಬರು ಮಾಹಿತಿಯನ್ನು ನೀಡಿದ್ದಾರೆ. RR ನಗರ ಉಪಚುನಾವಣೆ ಹಿನ್ನೆಲೆ ಡಿಕೆ ರವಿ ಅಭಿಮಾನಿಗಳ ಸಂಘದ ವತಿಯಿಂದ ನಾಗರಬಾವಿಯಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಕಾಂಗ್ರೆಸ್ ಅಭ್ಯರ್ಥಿ ಕುಸುಮಾ ಹಾಗೂ ಡಿಕೆ ರವಿ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಮುರಳೀಗೌಡ ಭಾಗಿಯಾಗಿದ್ದರು. ಜೊತೆಗೆ ಸಭೆಯಲ್ಲಿ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ನಿವಾಸಿಗಳು ಭಾಗಿಯಾಗಿದ್ದರು. ಈ ವೇಳೆ ಮಾತನಾಡಿದಂಥ ಡಿಕೆಶಿ, ಮಹಿಳೆಯರಿಗೆ ರಾಜಕೀಯ ಪ್ರಜ್ಞೆ ಬರಬೇಕು, ಹೆಣ್ಣು ಸಮಾಜದ ಕಣ್ಣು ಆಗಿದ್ದಾರೆ. ಬೆಂಗಳೂರಿನ 28 ಕ್ಷೇತ್ರಗಳಲ್ಲಿ ಬಿಜೆಪಿ ಒಬ್ಬ ಮಹಿಳೆಗೂ ಟಿಕೆಟ್ ನೀಡಿಲ್ಲ. ನಾವು 3 ಮಹಿಳೆಯರಿಗೆ ಟಿಕೆಟ್ ನೀಡಿದ್ದೆವು. ನೀವು ನಿಮ್ಮ ಮನೆ ಮಗಳನ್ನ ಗೆಲ್ಲಿಸಿ ಅಂತ ಹೇಳಿದರು. ಬೈ ಎಲೆಕ್ಷನ್ ಅಖಾಡ ರಂಗೇರಿದೆ. ರಾಜರಾಜೇಶ್ವರಿ ನಗರದಲ್ಲಿ ಕಾಂಗ್ರೆಸ್ ಬಿಜೆಪಿ ಅಬ್ಬರದ ಪ್ರಚಾರವನ್ನು ಮಾಡ್ತಾ ಇದೆ. ಜೊತೆಗೆ ಮುನಿರತ್ನ ಹಾಗೂ ಡಿಕೆಶಿ ಮಧ್ಯೆಯೂ ಕೂಡ ಟಾಕ್ ವಾರ್ ಜೋರಾಗಿದೆ. RR ನಗರದಲ್ಲಿ ಮುನಿರತ್ನ ಫೋಟೋ ಹಾಕಿ ಸೆಟಪ್ ಬಾಕ್ಸ್ ಹಾಕಿರೋದನ್ನು ಒಪ್ಪಿಕೊಂಡಿದ್ದಾರೆ. ಒಂದು ವೇಳೆ ಚುನಾವಣೆ ಆಯೋಗ ಬದುಕಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ವಾಗ್ದಾಳಿಯನ್ನ ಮಾಡಿದ್ದಾರೆ. ಇದೇ ವೇಳೆ ನಾನು ಜಾತಿ ರಾಜಕಾರಣ ಮಾಡ್ತಿಲ್ಲ ಅಂತ ಡಿವಿಎಸ್ಗೆ ತಿರುಗೇಟನ್ನ ಕೊಟ್ಟರು ಡಿಕೆಶಿ.
ಎಲೆಕ್ಷನ್ ಒಬ್ಬ ಅಭ್ಯರ್ಥಿಗಳ ಫೋಟೋ ಹಾಕಿ ಅವರ ಕಂಪ್ನಿ ಹೆಸರಿನಲ್ಲಿ ಸೆಟಪ್ ಬಾಕ್ಸ್ ಹಂಚ್ತಾ ಇರೋದನ್ನ, ಕೊಡ್ತಾ ಇರೋದನ್ನ ಇವತ್ತು ಅಭ್ಯರ್ಥಿ ಒಪ್ಕೊಂಡಿದ್ದಾರೆ. ಎಲೆಕ್ಷನ್ ಕಮಿಷನ್ ಬದುಕಿದ್ರೆ, ಚುನಾವಣಾ ಆಯೋಗ ಯಾರೇನು ಕಂಪ್ಲೇಂಟ್ ಏನು ಕೊಡಬೇಕಾಗಿಲ್ಲ. ನಮ್ಮ ಫೋಟೋ ಹಾಕೊಂಡು ಯಾರು ಮಾಡಕ್ ಬರಲ್ಲ. ಸೆಕ್ಷನ್ IPC 171 ABCD ಇದರ ಅಡಿಯಲ್ಲಿ ಕೂಡಲೇ ಕೇಸನ್ನು ದಾಖಲೆ ಮಾಡಬೇಕು, ಕಾನೂನಿನ ಕ್ರಮವನ್ನು ಕೈಗೊಳ್ಳಬೇಕು.
ಇನ್ನು ಬಿಜೆಪಿ ಅಭ್ಯರ್ಥಿ ಮುನಿರತ್ನ ವಿರುದ್ಧ ಕಾಂಗ್ರೆಸ್ ಚುನಾವಣಾ ಆಯೋಗಕ್ಕೆ 2 ದೂರುಗಳನ್ನು ನೀಡಿದೆ. ಮುನಿರತ್ನ ಚುನಾವಣಾ ನಿಯಮವನ್ನು ಉಲ್ಲಂಘಿಸಿದ್ದಾರೆ. ಮುನಿರತ್ನ 50,000 ಸೆಟಪ್ ಬಾಕ್ಸ್ ಹಂಚಿದ್ದಾರೆ. ಒಂದೊಂದರ ಬೆಲೆ ಸುಮಾರು 1,000 ರೂಪಾಯಿ ಆಗಿದೆ. ಇದರ ಮೌಲ್ಯ ಸುಮಾರು 5 ಕೋಟಿ ಆಗಿದೆ. ಸೆಟಪ್ ಬಾಕ್ಸ್ ಕೊಟ್ಟಿರೋದನ್ನ ಅವರೇ ಒಪ್ಪಿದ್ದಾರೆ. ಇದು ಪ್ರಜಾಪ್ರಭುತ್ವ ಕಾಯ್ದೆಗೆ ವಿರುದ್ಧವಾಗಿದೆ ಅಂತ ಕಾಂಗ್ರೆಸ್ ಆರೋಪವನ್ನು ಮಾಡಿದೆ. ಅಲ್ಲದೆ ಇಬ್ಬರು ಎಸಿಪಿಗಳು ಮುನಿರತ್ನ ಪರ ಕೆಲಸವನ್ನು ಮಾಡ್ತಿದ್ದಾರೆ. ಇಬ್ಬರು ಎಸಿಪಿಗಳನ್ನ ವರ್ಗಾವಣೆ ಮಾಡಬೇಕು ಅಂತ ಕಾಂಗ್ರೆಸ್ ಆಗ್ರಹಿಸಿದೆ. RR ನಗರದ ಬಿಜೆಪಿ ಅಭ್ಯರ್ಥಿ ಮುನಿರತ್ನ ವಿರುದ್ಧ ಕಾಂಗ್ರೆಸ್ ನಾಯಕರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕೋಲಾರದಲ್ಲಿ ಮಾತನಾಡಿದಂಥ MLC HM Revanna, Munirathna ಒಬ್ಬ ಆಧುನಿಕ ದುಶ್ಯಾಸನ, ಹೆಂಗಸರ ಸೀರೆ ಎಳೆದಿರುವಂಥದ್ದು ಗೊತ್ತಾಗಿದೆ. ನಕಲಿ ವೋಟ್ ಕೇಸ್ ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇರುವಂಥದ್ದು. ಇಂತಹ ಅಭ್ಯರ್ಥಿ ಬಿಜೆಪಿಯಿಂದ ಸ್ಪರ್ಧಿಸಿದ್ದಾರೆ ಅಂತ ಕಿಡಿಕಾರಿದ್ರು. ಇನ್ನು ಕಾಂಗ್ರೆಸ್ 8 ಶಾಸಕರು ಬಿಜೆಪಿಗೆ ಬರ್ತಾರೆ ಎಂದಿದ್ದಂಥ ಸಚಿವ ಲಕ್ಷ್ಮಣ್ ಸವದಿ ವಿರುದ್ಧ ರಾಮಲಿಂಗಾರೆಡ್ಡಿ ಗುಡುಗಿದ್ರು. ಯಾರು ಬರುತ್ತಾರೋ ಅವರನ್ನ ಕರೆದುಕೊಂಡು ಹೋಗ್ಲಿ ಅಂತ ನಮ್ಮ ಅಧ್ಯಕ್ಷರೇ ಹೇಳಿದ್ದಾರೆ. ಈಗಾಗಲೇ ಹೋಗಿರುವಂತ ಶಾಸಕರನ್ನ ಮೊದಲು ಉಳಿಸಿಕೊಳ್ಳಲಿ ಅಂತ ತಿರುಗೇಟನ್ನ ಕೊಟ್ಟರು. ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಕುರುಡು ಕಾಂಚಾಣ ಸದ್ದು ಮಾಡ್ತಾ ಇದೆ ಎಂಬ ಆರೋಪ ಕೇಳಿಬಂದಿದೆ. ಬಿಜೆಪಿ ಅವರ ವಿರುದ್ಧ ಓಟಿಗಾಗಿ ನೋಟು ಹಂಚಿಕೆ ಆರೋಪ ಕೇಳಿಬಂದಿದೆ. ಗೌಡಗೆರೆ, ಸಿದ್ದಾಪುರ, ವೀರಾಪುರ ಸೇರಿದಂತೆ ಇತರೆ ಹಳ್ಳಿಗಳಲ್ಲಿ ಬಿಜೆಪಿಗೆ ಮತ ನೀಡುವಂತೆ ಹಣ ವಿತರಣೆ ಮಾಡಲಾಗ್ತಾ ಇರುವಂತಹ ವಿಡಿಯೋ ವೈರಲ್ ಆಗಿದೆ. ಆಧಾರ್ ಕಾರ್ಡ್, ID card ತರಿಸಿ ಫೋನ್ ನಂಬರ್ ತೆಗೆದುಕೊಂಡು ಹಣವನ್ನು ನೀಡಲಾಗ್ತಾ ಇದೆಯಂತೆ. ಹಾಸನ ಹಾಗೂ ಕೆಆರ್ಪೇಟೆಯಿಂದ ಬಂದವರಿಂದ ಹಣ ವಿತರಣೆ ಮಾಡಲಾಗ್ತಾ ಇದೆ ಅಂತ ಕೆಲವರು ಆರೋಪಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ SM Krishna RSS ಕಚೇರಿಗೆ ಭೇಟಿಯನ್ನ ನೀಡಿದ್ರು. ಬೆಂಗಳೂರಿನ ಸದಾಶಿವನಗರದಲ್ಲಿ ಇರುವಂತಹ RSS ಕಚೇರಿಯಲ್ಲಿ ಸಂಘದ ಕಪ್ಪು ಬಣ್ಣದ ಟೋಪಿಯನ್ನು ಹಾಕಿ SM Krishna ದೇಶಭಕ್ತಿಯ ಭಾಷಣವನ್ನು ಮಾಡಿದರು. SM Krishna BJP ಸೇರಿ ಹಲವು ವರ್ಷಗಳು ಆದ್ಮೇಲೆ ಇದೇ ಮೊದಲ ಬಾರಿಗೆ RSS ಕಚೇರಿಗೆ ಭೇಟಿಯನ್ನ ನೀಡಿದರು. ನಾಳೆ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಹಿನ್ನೆಲೆಯಲ್ಲಿ ಸಿಲಿಕಾನ್ ಸಿಟಿಯಲ್ಲಿ 2 ದಿನ ಮದ್ಯದ ಅಂಗಡಿಗಳನ್ನು ಬಂದ್ ಮಾಡಲಾಗಿದೆ. ಅಕ್ಟೋಬರ್ 28ರ ಸಂಜೆ 6 ಗಂಟೆಯವರೆಗೆ ಮದ್ಯ ಮಾರಾಟ ನಿಷೇಧ ಮಾಡಲಾಗಿದೆ. ಬೆಂಗಳೂರು ನಗರ ಹಾಗೂ ಗ್ರಾಮಾಂತರ ಜಿಲ್ಲೆಯಲ್ಲಿ 48 ಗಂಟೆಗಳ ಕಾಲ ಮದ್ಯ ಮಾರಾಟ ನಿಷೇಧಿಸಿ ಬೆಂಗಳೂರು ನಗರ ಜಿಲ್ಲಾಧಿಕಾರಿ GN Shivamurthy ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು RR ನಗರ, ಚಾಮರಾಜಪೇಟೆ, ವಿಜಯನಗರ ಮತ್ತು ಕೆಂಗೇರಿ ಠಾಣಾ ವ್ಯಾಪ್ತಿಯಲ್ಲಿ 144 ಸೆಕ್ಷನ್ ಜಾರಿ ಮಾಡಲಾಗಿದ್ದು, ಅಲ್ಲಿಯೂ ಕೂಡ ಮದ್ಯ ಮಾರಾಟ ಬಂದ್ ಮಾಡಲಾಗಿದೆ.
ಮಾಜಿ ಸಚಿವರಾದಂಥ ವಿನಯ್ ಕುಲಕರ್ಣಿ ಹಾಗೂ MB Patil BJP ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪಕ್ಷದಲ್ಲಿ ಯಾವುದೇ ಚರ್ಚೆ ನಡೆದಿಲ್ಲ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಈ ಕುರಿತು ಜಗದೀಶ್ ಶೆಟ್ಟರ್ ಹಾಗೂ ನನ್ನ ಜೊತೆ ಯಾವುದೇ ನಾಯಕರು ಮಾತನಾಡಿಲ್ಲ. ನಮ್ಮ ಜೊತೆ ಚರ್ಚಿಸದೆ ಹೇಗೆ ಅವರನ್ನ ಪಕ್ಷಕ್ಕೆ ಕರೆದುಕೊಳ್ಳಕ್ಕೆ ಸಾಧ್ಯ ಅಂತ ಹೇಳಿದರು. ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಪ್ರಕರಣ ಕಡಿಮೆ ಆಗ್ತಾ ಇದ್ದಾವೆ. ನಿನ್ನೆ ಒಂದೇ ದಿನ ರಾಜ್ಯದಲ್ಲಿ 3130 ಹೊಸ ಪ್ರಕರಣಗಳು ಪತ್ತೆಯಾಗಿರುವಂಥದ್ದು. ರಾಜ್ಯದಲ್ಲಿ ನಿನ್ನೆ 42 ಮಂದಿ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನಲ್ಲಿಂದು ಅಂದ್ರೆ ನಿನ್ನೆ 1603 ಹೊಸ ಪ್ರಕರಣಗಳು ಪತ್ತೆಯಾಗಿದೆ. ರಾಜಧಾನಿಯಲ್ಲಿ 20 ಮಂದಿ ಕೊರೋನಾದಿಂದ ಮೃತಪಟ್ಟಿದ್ದಾರೆ. ರಾಜ್ಯದಲ್ಲಿ ಸೋಂಕಿತರ ಸಂಖ್ಯೆ 8,05,947ಕ್ಕೆ ಏರಿಕೆಯಾಗಿದೆ. ನಿನ್ನೆ 8,715 ಮಂದಿ ಸೋಂಕಿನಿಂದ ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ದೇಶದ ಆರ್ಥಿಕತೆ ಉತ್ತೇಜಿಸಲಿಕ್ಕೆ ಕೇಂದ್ರ ಸರ್ಕಾರ ಶೀಘ್ರದಲ್ಲೇ ಮತ್ತೊಂದು ಪ್ಯಾಕೇಜ್ ಘೋಷಣೆ ಮಾಡಲಿದೆ. ದೀಪಾವಳಿಗೂ ಮುಂಚೆನೆ ಪ್ಯಾಕೇಜ್ ಘೋಷಣೆಯಾಗುವಂತ ಸಾಧ್ಯತೆ ಇದೆ. ಕಟ್ಟಡ ನಿರ್ಮಾಣ ಹಾಗೂ ನಗರಾಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಅನುಕೂಲ ನೀಡುವಂತ ಸಾಧ್ಯತೆ ಇದೆ. ಈ ಮೂಲಕ ಉದ್ಯೋಗ ಸೃಷ್ಟಿಯತ್ತ ಕೇಂದ್ರ ಸರ್ಕಾರ ಚಿತ್ತವನ್ನು ಹರಿಸಿದೆ. ಕೆಲ ತಿಂಗಳ ಹಿಂದಷ್ಟೇ ಆರ್ಥಿಕತೆ ಉತ್ತೇಜಿಸಲಿಕ್ಕೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ 2 ಪ್ಯಾಕೇಜ್ ಘೋಷಣೆ ಮಾಡಿದರು. ಇದೀಗ ಮತ್ತೊಂದು ಪ್ಯಾಕೇಜ್ಗೆ ನಿರ್ಮಲಾ ಸೀತಾರಾಮನ್ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಕೊರೋನಾ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಸರಳವಾಗಿ ಸಂಪ್ರದಾಯದಂತೆ ಜಂಬೂ ಸವಾರಿ ನಡೆದಿದೆ. ಅರಮನೆ ಆವರಣದಲ್ಲೇ ನಿನ್ನೆ ಮಧ್ಯಾಹ್ನ 3:21ರಿಂದ ಮೆರವಣಿಗೆ ಆರಂಭವಾಗಿ ಕೆಲವೇ ಕೆಲವು ಸಾಂಸ್ಕೃತಿಕ ಕಲಾ ತಂಡಗಳು ಭಾಗಿಯಾಗಿದ್ವು. ಮಧ್ಯಾಹ್ನ 3:54ಕ್ಕೆ ಸಿಎಂ ಚಿನ್ನದ ಅಂಬಾರಿಯಲ್ಲಿದ್ದಂಥ ಚಾಮುಂಡೇಶ್ವರಿ ದೇವಿಗೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಜಂಬೂ ಸವಾರಿಗೆ ಚಾಲನೆಯನ್ನು ನೀಡಿದರು. 750 ಕೆಜಿ ತೂಕದ ಚಿನ್ನದ ಅಂಬಾರಿ ಹೊತ್ತಂತ ಅಭಿಮನ್ಯು ಅರಮನೆ ಆವರಣದಲ್ಲೇ ಸುತ್ತು ಹಾಕಿದ. ಮಾಸ್ಕ್ ಧರಿಸಿಯೇ ಸಿಎಂ, ಉಸ್ತುವಾರಿ ಸಚಿವರು ಯದುವೀರ್ ಒಡೆಯರ್ ಭಾಗಿಯಾಗಿದ್ದರು. ಸರಳ ಜಂಬೂ ಸವಾರಿ ಕೇವಲ 23 ನಿಮಿಷಗಳಲ್ಲೇ ಮುಕ್ತಾಯವಾಯಿತು. ಮಂಗಳೂರಿನ ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ದಸರಾ ಮಹೋತ್ಸವ ಸಂಪನ್ನಗೊಂಡಿದೆ. 9 ದಿನಗಳ ಕಾಲ ಪೂಜಿಸಲ್ಪಟ್ಟಂತ ದೇವರ ವಿಸರ್ಜನಾ ಪೂಜೆ ನಡೆದಿದೆ. ಕ್ಷೇತ್ರದ ಪುಷ್ಕರಣಿಯಲ್ಲಿ ಗಣಪತಿ, ನವದುರ್ಗೆ, ಆದಿಶಕ್ತಿ, ಶಾರದೆ ಮೂರ್ತಿಗಳ ವಿಸರ್ಜನೆ ನಡೆಯಿತು. ಕೋವಿಡ್ ಹಿನ್ನೆಲೆ ಅತ್ಯಂತ ಸರಳವಾಗಿ ನಡೆದಂಥ ದಸರಾ ಆಚರಣೆ ಕುದ್ರೋಳಿ ದೇವಸ್ಥಾನ ಪುಷ್ಕರಣಿಯಲ್ಲಿ ನವದುರ್ಗಿಯರ ವಿಸರ್ಜನೆ ಬಳಿಕ ಸಂಪನ್ನಗೊಂಡಿದೆ. ಲಕ್ಷಾಂತರ ಜನರ ಕಣ್ಮನ ಸೆಳೀತಾ ಇದ್ದಂಥ ಮಡಿಕೇರಿ ದಸರಾ ಈ ಬಾರಿ ಸರಳವಾಗಿ ನಡೆದಿದೆ. ದಸರಾದಲ್ಲಿ ಕೇವಲ ಸ್ಥಳೀಯರಿಗಷ್ಟೇ ಭಾಗವಹಿಸಲಿಕ್ಕೆ ಅವಕಾಶ ನೀಡಿದ್ರಿಂದ ಮಡಿಕೇರಿ ದಸರಾದಲ್ಲಿ ಕೇವಲ ನೂರಾರು ಮಂದಿ ಅಷ್ಟೇ ಭಾಗವಹಿಸಿದ್ರು. ಸಿಂಪಲ್ ಆಗಿಯೇ ಇದ್ದಂಥ ಮಂಟಪಗಳಿಗೆ ಬೆಳಕಿನ ಚಿತ್ತಾರದಿಂದ ಸಿಂಗಾರ ಮಾಡಲಾಗಿತ್ತು. ಒಂದು ಮಂಟಪದ ಜೊತೆ 50 ಜನರು ಭಾಗವಹಿಸಲಿಕ್ಕೆ ಅವಕಾಶವನ್ನು ನೀಡಲಾಗಿತ್ತು. ಆದರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲೇ ಭಾಗವಹಿಸಿದ್ದಂಥ ಸ್ಥಳೀಯರು ತಮಟೆ ಸದ್ದಿಗೆ ಡ್ಯಾನ್ಸ್ ಮಾಡಿದರು.
ಉತ್ತರ ಕನ್ನಡ ಜಿಲ್ಲೆಯ ದೇವಗಿರಿ ಧಾರೇಶ್ವರ ಗುಡಬಳ್ಳಿಯ ಮಹಿಷಾಸುರ ಮರ್ದಿನಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ಶ್ರೀದೇವಿಯನ್ನ ಅಲಂಕೃತಗೊಳಿಸಿ ವಿವಿಧ ಪೂಜಾ ಕೈಂಕರ್ಯ ನೆರವೇರಿಸಲಾಯಿತು. ಇನ್ನು ವಿಜಯದಶಮಿ ದಿನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕುದಿಯುತ್ತಿರುವಂಥ ಎಣ್ಣೆಯಲ್ಲಿರುವಂಥ ವಡೆಯನ್ನ ಬರಿಗೈಯಿಂದಲೇ ಭಕ್ತ ಅಶೋಕ ರಾಯ್ಕರ ದೇವಿಯ ನಾಮಸ್ಮರಣೆ ಮಾಡ್ತಾ ಕುದಿಯುತ್ತಿರುವಂಥ ಎಣ್ಣೆಯಲ್ಲಿ ಕೈ ಹಾಕಿ ವಡೆ ತೆಗೆದರು. ಹುಬ್ಬಳ್ಳಿಯಲ್ಲಿ ವಿಜಯದಶಮಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಸಿದ್ದಾರೂಢ ಸ್ವಾಮೀಜಿಗಳ ಮಠದಲ್ಲಿ ಜನಜಾತ್ರೆ ಸೇರಿತ್ತು. ಸದ್ಗುರು ಸಿದ್ದಾರೂಢರ ಗದ್ದುಗೆಯ ದರ್ಶನಕ್ಕೆ ಭಕ್ತರು ಮುಗಿಬಿದ್ದಿದ್ರು. ಜನದಟ್ಟಣೆ ನಿಯಂತ್ರಿಸಲಿಕ್ಕೆ ಮಠದ ಸಿಬ್ಬಂದಿಗಳು ಹರಸಾಹಸ ಪಡಬೇಕಾಯಿತು. ದೈಹಿಕ ಅಂತರ ಕಾಯ್ದುಕೊಳ್ಳುವಂತೆ ಭಕ್ತರಿಗೆ ಮನವಿ ಮಾಡಿದ್ರೂ ಕೂಡ ನಿಯಂತ್ರಣ ಸಾಧ್ಯವಾಗಲಿಲ್ಲ. ಗದ್ದುಗೆಗೆ ಹೂವು ಮತ್ತು ಬನ್ನಿಯನ್ನ ಸಮರ್ಪಿಸಿದಂತ ಭಕ್ತರು ಪೂಜೆಯನ್ನ ಸಲ್ಲಿಸಿದರು. ಹುಬ್ಬಳ್ಳಿಯ ಶೆರೆವಾಡ ಕ್ರಾಸ್ ಬಳಿ ಅಗ್ನಿ ಅವಘಡ ಸಂಭವಿಸಿದೆ. ವಿಭವ್ ಇಂಡಸ್ಟ್ರೀಸ್ ಕಾರ್ಖಾನೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಪೊರಕೆ ಮತ್ತು ಪಿನಾಯಿಲ್ ತಯಾರಿಸುವಂತ ಕಾರ್ಖಾನೆ ಆಗಿದ್ದರಿಂದ ದಗದಗನೆ ಹೊತ್ತಿ ಉರಿದಿದೆ. ಕಾರ್ಖಾನೆ ಸುತ್ತ ದಟ್ಟವಾದಂತಹ ಹೊಗೆ ಆವರಿಸಿಕೊಂಡಿತ್ತು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ವಿಭವ್ ಇಂಡಸ್ಟ್ರೀಸ್ ಕಾರ್ಖಾನೆ ಸೇರಿದ್ದಾಗಿದೆ. ಬೆಂಕಿ ನಂದಿಸಲಿಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಟ್ಟರು. ಪಪ್ಪಾಯಿ ತಿಂದು ಮಹಿಳೆಯೊಬ್ಬರು ಸಾವನ್ನಪ್ಪಿರುವಂತಹ ಘಟನೆ ಉಡುಪಿಯ ಹಿರಿಯಡ್ಕದ ಕುದಿ ಗ್ರಾಮದಲ್ಲಿ ನಡೆದಿದೆ. ಇಲಿ ಪಾಷಾಣ ಬೆರೆಸಿದ್ದಂಥ ಪಪ್ಪಾಯಿ ತಿಂದು 43 ವರ್ಷದ ಮಹಿಳೆ ಶ್ರೀಮತಿ ಅಸುನೀಗಿದ್ದಾರೆ. ಇಲಿಗಳ ಕಾಟದಿಂದ ರೋಸಿ ಹೋಗಿದ್ದಂಥ ಮಗಳೇ ಪಪ್ಪಾಯಿಯಲ್ಲಿ ಇಲಿ ಪಾಷಾಣ ಬೆರೆಸಿ ಇಟ್ಟಿದ್ರು. ಆದರೆ ತಾಯಿ ಶ್ರೀಮಂತಿಗೆ ಪಪ್ಪಾಯಿಯಲ್ಲಿ ಇಲಿ ಪಾಷಾಣ ಹಾಕಿದ್ದು ಗೊತ್ತಿರಲಿಲ್ಲ. ಹೀಗಾಗಿ ಪಪ್ಪಾಯಿ ತಿಂದು ಅಸ್ವಸ್ಥರಾಗಿದ್ರು. ತಕ್ಷಣವೇ ಅವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಮಹಿಳೆ ಮೃತಪಟ್ಟಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಸುಮ್ಮನೆ ಬರ್ತಾ ಇದ್ದಂಥ ಕಾಡುಕೋಣವನ್ನ ಸ್ಥಳೀಯರು ಕೆಣಕಿದ್ದಾರೆ. ಇದರಿಂದ ರೊಚ್ಚಿಗೆದ್ದಂಥ ಕಾಡುಕೋಣ ಜನರ ಮೇಲೆ ಅಟ್ಯಾಕ್ ಮಾಡಿದೆ. ಕೋಣ ಬೆನ್ನತ್ತಿ ಬರ್ತಿದ್ದಂತೆ ಜನರು ಅಂಗಡಿ ಒಳಗೆ ನುಗ್ಗಿ ಬಾಗಿಲು ಎಳೆದುಕೊಂಡಿದ್ದಾರೆ. ಈ ಘಟನೆ ಕೊಪ್ಪ ತಾಲೂಕಿನ ಕಲ್ಲೂರ ಬಳಿ ನಡೆದಿರುವಂಥದ್ದು. ರಸ್ತೆ ಪಕ್ಕದ ಗದ್ದೆಯಲ್ಲಿದ್ದಂಥ ಕಾಡೆಮ್ಮೆ ಸ್ಥಳೀಯ ಕೂಗಿಗೆ ಬೆನ್ನಟ್ಟಿ ಬಂದಿದೆ. ಕಾಡೆಮ್ಮೆ ದಾಳಿಯಿಂದ ಬಚಾವಾಗ್ಲಿಕ್ಕೆ ಜನರು ಅಂಗಡಿ ಒಳ ನುಗ್ಗಿದ್ದಾರೆ.
ಏಯ್ ಬೆರ್ಸ್ಬೇಡ, ವಿಡಿಯೋ ಮಾಡ್ತೀಯ ಎಂತ ಬರ್ತಿದ್ಯಾ?
ವಿಡಿಯೋ.
ಹಾಸನದಲ್ಲಿ ಸುಳ್ಳು ಫೋನ್ ಕಾಲ್ ಒಂದನ್ನ ನಂಬಿದಂತ ಮಹಿಳೆಯೊಬ್ಬರು 1 ಲಕ್ಷ ಹಣ ಕಳೆದುಕೊಂಡು ಮೋಸ ಹೋಗಿದ್ದಾರೆ. ಸಕಲೇಶಪುರ ತಾಲೂಕಿನ ಹೆತ್ತೂರಿನಲ್ಲಿ ಘಟನೆ ನಡೆದಿದೆ. SBI bank ಸಿಬ್ಬಂದಿ ಅಂತ ಸುಳ್ಳು ಕರೆಯನ್ನ ಮಾಡಿದಂತ ಖದೀಮರು OTP ತಿಳಿದುಕೊಂಡು ಅಕೌಂಟ್ನಲ್ಲಿದ್ದಂತ 1 ಲಕ್ಷ ಹಣವನ್ನ ದೋಚಿದ್ದಾರೆ. ಕೂಡಿಟ್ಟಂತ ಹಣವನ್ನ ಕಳೆದುಕೊಂಡು ಬಡ ಕುಟುಂಬ ಪರಿತಪಿಸ್ತಾ ಇದೆ. ಈ ಸಂಬಂಧ ಹಾಸನದ ಸೈಬರ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸಿದ್ಧಾರ್ಥ ಹೆಗಡೆ ಸಮಾಧಿ ಬಳಿ ಬುದ್ಧನ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಗಿದೆ. ಚಿಕ್ಕಮಗಳೂರಿನ ಚೇತನಹಳ್ಳಿ ಎಸ್ಟೇಟ್ನಲ್ಲಿ ಸಿದ್ಧಾರ್ಥ ಹೆಗಡೆ ಸಮಾಧಿ ಬಳಿ ಗೌರಿಗದ್ದೆ ದತ್ತಾಶ್ರಮದಲ್ಲಿದ್ದಂಥ ಬುದ್ಧನ ವಿಗ್ರಹವನ್ನ ಅವಧೂತ ವಿನಯ್ ಗುರೂಜಿಯಿಂದ ಸ್ಥಾಪನೆ ಮಾಡಲಾಗಿರುವಂಥದ್ದು. ಕಾರ್ಯಕ್ರಮದಲ್ಲಿ ಸಿದ್ಧಾರ್ಥ ತಾಯಿ ವಾಸಂತಿ ಹೆಗಡೆ, ವಿನಯ್ ಗುರೂಜಿ ಸೇರಿದಂತೆ ಆಪ್ತರು ಭಾಗಿಯಾಗಿದ್ರು. ಅವಧೂತ ವಿನಯ್ ಗುರೂಜಿ ಬುದ್ಧನ ವಿಗ್ರಹವನ್ನ ಪೂಜಿಸ್ತಾ ಇದ್ರು. ಆ ಸಿದ್ಧಾರ್ಥ ಜಗತ್ತಿಗೆ ಜ್ಞಾನ ಕೊಟ್ಟ ಈ ಸಿದ್ಧಾರ್ಥ ಲಕ್ಷಾಂತರ ಜನರಿಗೆ ಜೀವನವನ್ನ ಕೊಟ್ಟಿದ್ದಾನೆ ಅಂತ ವಿನಯ್ ಗುರೂಜಿ ಹೇಳಿದ್ರು. ಕಾಲುವೆಯಲ್ಲಿ ಮುಳುಗಿ ತಾಯಿ ಮಗ ಸಾವನ್ನಪ್ಪಿರುವಂತಹ ದುರ್ಘಟನೆ ನಡೆದಿದೆ. ವಿಜಯಪುರ ಜಿಲ್ಲೆಯ ನಿಡಗುಂಡಿ ಬಳಿಯ ಆಲಮಟ್ಟಿ ಎಡದಂಡೆ ಕಾಲುವೆಯಲ್ಲಿ ಈ ಒಂದು ಘಟನೆ ನಡೆದಿದ್ದು, 29 ವರ್ಷದ ಅಂಜನಾ ಕೊಂಚಿಕೋರವರ್, 8 ವರ್ಷ ನಾಗೇಶ್ ಮತ್ತೊಬ್ಬರು ಮೃತಪಟ್ಟಿದ್ದಾರೆ. ತಾಯಿ ಬಟ್ಟೆ ತೊಳೆಯುವಂತ ಸಂದರ್ಭದಲ್ಲಿ ಕಾಲುವೆಯಲ್ಲಿ ಮಗ ಈಜಲು ಹೋಗಿದ್ದಾನೆ. ಆದರೆ ಈಜು ಬಾರದೆ ಮುಳುಗ್ತಾ ಇದ್ದಂಥ ಮಗನನ್ನ ರಕ್ಷಿಸಲಿಕ್ಕೆ ಹೋಗಿ ತಾಯಿ ಸಹ ಸಾವನ್ನಪ್ಪಿದ್ದಾರೆ. ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಅಬಕಾರಿ ಸುಂಕವನ್ನ ಪ್ರತಿ ಲೀಟರ್ಗೆ 5 ರೂಪಾಯಿವರೆಗೂ ಏರಿಕೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಸಿದ್ಧತೆ ನಡೆಸಿದೆ. ಕೋವಿಡ್ ವಿರುದ್ಧದ ಹೋರಾಟಕ್ಕೆ ಹಣ ಸಂಗ್ರಹಿಸಲಿಕ್ಕೆ ಈ ನಿರ್ಧಾರ ತೆಗೆದುಕೊಳ್ಳಲಾಗ್ತಾ ಇದೆಯಂತೆ. ಆದರೆ ತೆರಿಗೆ ಏರಿಕೆಯು ತಕ್ಷಣದಿಂದಲೇ ಗ್ರಾಹಕರಿಗೆ ವರ್ಗವಾಗುವುದಿಲ್ಲ ಅಂತ ಮೂಲಗಳು ಹೇಳಿವೆ. ಈಗ ರೂಪಾಯಿ 5ರಷ್ಟು ಏರಿಕೆ ಆದರೆ ಪ್ರತಿ ಲೀಟರ್ ಪೆಟ್ರೋಲ್ ಮೇಲಿನ ಅಬಕಾರಿ ಸುಂಕವು 37.98 ಮತ್ತು ಪ್ರತಿ ಲೀಟರ್ ಡೀಸೆಲ್ ಮೇಲಿನ ಅಬಕಾರಿ ಸುಂಕ 36.98ರಷ್ಟಾಗಲಿದೆ. ನಿಷೇಧದ ಮಧ್ಯೆಯೂ ಕೂಡ ಆಂಧ್ರದ ಗಡಿಭಾಗದ ಮಾಳಮಲ್ಲೇಶ್ವರ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಬಡಿಗೆ ಜಾತ್ರೆ ನಡೆದಿದೆ. ಕೊರೋನಾಗೆ don't care ಎಂದು ಅದ್ದೂರಿಯಾಗಿ ಜಾತ್ರೆಯನ್ನ ಮಾಡಿ ಬಡಿದಾಡಿಕೊಂಡಿದ್ದಾರೆ ಜನ. ದಸರಾ ವೇಳೆ ನಡೆಯುವಂಥ ವಿಶೇಷ ಆಚರಣೆಯಲ್ಲಿ ಅರಕೇರ ಮತ್ತು ನೇರಣಿಕೆ ಗ್ರಾಮಸ್ಥರು ದೇವರ ಉತ್ಸವ ಮೂರ್ತಿಯನ್ನ ತಮ್ಮ ಊರಿಗೆ ತೆಗೆದುಕೊಂಡು ಹೋಗಬೇಕು ಅಂತ ಬಡಿಗೆ ಹಿಡಿದು ಬಡಿದಾಡಿಕೊಳ್ತಾರೆ. ಯಾರು ದೇವರ ಮೂರ್ತಿಯನ್ನ ತಮ್ಮ ಊರಿಗೆ ತೆಗೆದುಕೊಂಡು ಹೋಗ್ತಾರೋ ಆ ಊರಿಗೆ ಒಳ್ಳೆಯದಾಗ್ತದೆ ಎನ್ನುವಂಥ ನಂಬಿಕೆ ಇದೆ.
ಮುಂಬರುವಂತಹ ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಟೀಂ ಇಂಡಿಯಾವನ್ನು ಆಯ್ಕೆ ಮಾಡಲಾಗಿದೆ. ನವೆಂಬರ್ 27ರಿಂದ ಆರಂಭವಾಗಿರುವಂತಹ ಆಸ್ಟ್ರೇಲಿಯಾ ಸರಣಿಗೆ ಬಿಸಿಸಿಐ ತಂಡ ಪ್ರಕಟಿಸಿದೆ. ಟೆಸ್ಟ್, ಏಕದಿನ, T20 ತಂಡವನ್ನು ನಿನ್ನೆ ಪ್ರಕಟವನ್ನ ಮಾಡಿರುವಂಥದ್ದು. ಕನ್ನಡಿಗ ಕೆಎಲ್ ರಾಹುಲ್ ಏಕದಿನ ಮತ್ತು T20 ತಂಡಕ್ಕೆ ಉಪನಾಯಕನನ್ನಾಗಿ ನೇಮಿಸಲಾಗಿದೆ. ಗಾಯಗೊಂಡಂತ ರೋಹಿತ್, ಇಶಾಂತ್ರನ್ನ ಕೈಬಿಡಲಾಗಿದೆ. ಸ್ಪಿನ್ನರ್ ವರುಣ್ ಚಕ್ರವರ್ತಿ T20ಗೆ ಆಯ್ಕೆ ಮಾಡಲಾಗಿದೆ. ಐಪಿಎಲ್ನ 46ನೇ ಪಂದ್ಯದಲ್ಲಿ Kings 11 Punjab Kolkata Knight Riders ವಿರುದ್ಧ 8 ವಿಕೆಟ್ಗಳ ಜಯವನ್ನ ಸಾಧಿಸಿದೆ. ಕೋಲ್ಕತ್ತಾ ನೀಡಿದಂಥ 150 ರನ್ಗಳ ಗುರಿ ಬೆನ್ನತ್ತಿದಂಥ ಪಂಜಾಬ್ 18.5 ಓವರ್ಗಳಲ್ಲಿ 2 ವಿಕೆಟ್ ಕಳೆದುಕೊಂಡು ಗುರಿಯನ್ನು ಸಾಧಿಸಿದೆ. ಪಂಜಾಬ್ ಪರ ನಾಯಕ ಕೆಎಲ್ ರಾಹುಲ್ 28, ಮನ್ದೀಪ್ ಸಿಂಗ್ ಅಜಯ್ 65, ಕ್ರಿಸ್ ಗೇಲ್ 51 ರನ್ ಕಲೆ ಹಾಕಿದ್ರು. ಪಂಜಾಬ್ ಈ ಗೆಲುವಿನೊಂದಿಗೆ 2 ಅಂಕ ಕಲೆ ಹಾಕಿದ್ದು 12 ಅಂಕ ಸೇರಿಸಿದೆ. ಇದಕ್ಕೂ ಮೊದಲು ಬ್ಯಾಟ್ ಮಾಡಿದಂಥ ಕೆಕೆಆರ್ 20 ಓವರ್ಗಳಲ್ಲಿ 9 ವಿಕೆಟ್ಗೆ 149 ರನ್ ಕಲೆ ಹಾಕಿತ್ತು. ಕೆಜಿಎಫ್ 2ನಲ್ಲಿ ರವೀನಾ ಟಂಡನ್ ರಮಿಕಾ ಸೇನ್ ಎಂಬ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ನಿನ್ನೆ ರವೀನಾ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಲುಕ್ ರಿಲೀಸ್ ಆಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಅಂದ ಹಾಗೆ ಕೆಜಿಎಫ್ 2 ಸಿನಿಮಾ ಮುಂದಿನ ವರ್ಷದ ಆರಂಭದಲ್ಲಿ ಥಿಯೇಟರ್ಗೆ ಬರೋಕೆ ಸಜ್ಜಾಗಿದೆ. ಇವಿಷ್ಟು ಈ ಕ್ಷಣದವರೆಗಿನ 30 ನಿಮಿಷ 30 ಸುದ್ದಿ. ನಾನು ಪೃಥ್ವಿರಾಜ್ ಹಾರ್ನಳ್ಳಿ. ನೋಡ್ತಾ ಇರಿ news 18 Kannada. ಜಾಲ ನಮ್ಮದು, ಬಲ ನಿಮ್ಮದು.